ನಿಮಗೊಂದು ಹಾಡು ಗೊತ್ತಾ ಗೆಳೆಯರೆ? ಒಂದು ಸೊಗಸಾದ ಭಾವಗೀತೆ. ಭಾವಗೀತೆ ಎಷ್ಟು ಭಾವವಾಗಿದೆ ಅಂದರೆ, ಕವಿ ಯಾವ ರೀತಿ ಅದನ್ನ ವರ್ಣಿಸ್ತಾನೆ ಅಂದರೆ, ಅವನು ಮೋಸ್ಟ್ಲಿ ಮಳವಳ್ಳಿಯ ಕವಿನೇ ಆಗಿರ್ತಾನೆ. ಆ ಒಂದು ಹಾಡು ಯಾವ ರೀತಿ ಇದೆ ಅಂದರೆ, ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಯಾರಿಗೆಲ್ಲ ಭಾವಗೀತೆ ಕೇಳೋ ಒಂದು ಅಭ್ಯಾಸ ಇದೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಈ ಹಾಡು. ಈ ಹಾಡಂದ್ರೆ ನನಗೆ ಗೊತ್ತಿರೋದು ಬರೀ ಎರಡೇ ಸಾಲು, ಮಿಕ್ಕಿರೋದು ಮುಂದೆ ನೆನಪಿದೆ, ಅರ್ಧಂಬರ್ಧ ನೆನಪಿದೆ ಅಷ್ಟೆ. ಆ ಒಂದು ಭಾವಗೀತೆ ಯಾವುದು ಅಂದರೆ, ಇದೊಂದು ಮಳವಳ್ಳಿಯ ಕವಿ ಬರೆದ ಒಂದು ಭಾವಗೀತೆ. ನನಗೆ ಗೊತ್ತಿರೋದು ಕೇವಲ ನಾಲ್ಕೇ ನಾಲ್ಕು ಲೈನು. ಅದು ತುಂಬ ಒಂದು ಸೊಗಸಾಗಿದೆ ಹಾಡು ನಿಮಗೋಸ್ಕರ. ಮಳವಳ್ಳಿ ಮಾವನ್ ಮಗಳೇ ಬಾರಮ್ಮಿ ಜಾತ್ರೆಗೆ, ಬಾರೆ ಬಾರೆ ಮಹಾದೇವಿ ಮಾದಪ್ಪನ ಜಾತ್ರೆಗೆ, ಬರದಿಲ್ಲ ಕಣಮ್ಮೋ ದೇವ ನಿನ್ ಜೊತೆ ಜಾತ್ರೆಗೆ, ಜಾತ್ರೆಗೆ ಹೋದ್ರೆ ಸೇರ್ಬೇಕಾಗುತ್ತೆ ಗೌರ್ಮೆಂಟ್ ಆಸ್ಪತ್ರೆಗೆ. ಇಷ್ಟೇ ಗೊತ್ತಿರೋದು ಗೆಳೆಯರೆ. ಹೆಂಗಿದೆ ಸಾಂಗು ಗೆಳೆಯರೆ? ಏನು ಅಂತಂದ್ರೆ ಇದು ಭಾವಗೀತೆ ಥರ. ಏನು ಅಂತಂದ್ರೆ ನೀವು ಯಾವ ರೀತಿ ಬೇಕಾದ್ರೆ ಮೀನಿಂಗ್ ತಗೋಬೋದು. ಡಬಲ್ ಮೀನಿಂಗ್ ಆದ್ರೂ ತಗೊಳ್ಳಿ, ಸಿಂಗಲ್ ಮೀನಿಂಗ್ ಆದ್ರೂ ತಗೊಳ್ಳಿ, ಎಲ್ಲ ಕಂಡೀಷನ್ಗೆ ಸೂಟ್ ಆಗೋ ಒಂದು ಹಾಡದು. ಓ ದೇವಾ ಮಹಾದೇವಾ. ನೋಡಿ, ಬರೀ ಸಿನಿಮಾ ಹಾಡನ್ನ ಮಾತ್ರ ಕೇಳಬೇಡಿ, ಎಲ್ಲ ರೀತಿಯ ಹಾಡು ಕೇಳಿ. ಯಾಕೆ ಅಂದರೆ ನೋಡಿ, ಸಣ್ಣ ಪುಟ್ಟ ಕಲಾವಿದರು ಇರ್ತಾರೆ ನೋಡಿ, ಜಾನಪದ ಕಲಾವಿದರು ಇರ್ಬೋದು, ಬರೀ ಭಕ್ತಿ ಗೀತೆಗಳನ್ನ ಹಾಡುವ ಕಲೆಗಾರರು ಇರ್ಬೋದು, ಅದಾದಮೇಲೆ ಭಜನೆ ಮಾಡುವ ಭಜನೆಗಾರರು ಇರ್ಬೋದು. ನೋಡಿ, ಇವ್ರಿಗೆಲ್ಲ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನೋಡಿ, ಬರೀ ಏನು ಅಂತಂದರೆ ಬರೀ ಫಿಲ್ಮ್ ಆಡೋರು, ಫಿಲ್ಮ್ ಹಾಡು ಯಾರು ಹಾಡ್ತಾರೆ ಅವ್ರು ಮಾತ್ರ ದೊಡ್ಡ ದೊಡ್ಡ ಗಾಡಿ ತಗೊಳ್ತಾರೆ, ದೊಡ್ಡ ದೊಡ್ಡ ಪ್ರಾಪರ್ಟೀಸ್ ಮಾಡ್ತಾರೆ, ತುಂಬ ಜೋರಾಗಿರ್ತಾರೆ, ಫಾರಿನ್ ಅಬ್ರಾಡ್ ಎಲ್ಲ ಥರ ಟ್ರಿಪ್ಸ್ ಹೋಗ್ತಾರೆ. ಬಟ್ ಈ ಥರ ಏನು ಅಂತಂದರೆ ಸಣ್ಣ ಪುಟ್ಟ ಜಾನಪದ ಕಲಾವಿದರು ಇರ್ತಾರಲ್ವಾ, ಅವರು ಆ್ಯಕ್ಚುಲಿ ಎಲ್ಲ ಹಾಡುಗಳಿಗೆ ಅಡಿಪಾಯ ಹಾಕ್ಕೊಡೋದೇ ಅವರು. ಅವ್ರದ್ದು ರಿಲೆಕ್ಷನ್ನ ಇವರು ಕತ್ಬಿಟ್ಟು ಇವ್ರಿಗೆ ಹೆಂಗೆ ಬೇಕೋ ಹಂಗೆ ಮೇಕಪ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಈ ಥರ ಭಾವಗೀತೆ, ಜಾನಪದ ಗೀತೆ, ಈ ಥರ ಹಾಡನ್ನೆಲ್ಲ ನೀವು ಕಲ್ತ್ರೆ ಕೇಳಿದ್ರೆ ಏನಾಗುತ್ತೆ ಗೊತ್ತಾ? ಈಗ ರೈತರಿಗೆ, ಈಗ ಎಳ್ನೀರು ಕುಡ್ದಿರೋ ರೈತರಿಗೆ ಹೆಂಗೆ ಹೆಲ್ಪ್ ಆಗುತ್ತೋ ಅದೇ ರೀತಿ ಯಾವುದೋ ಒಂದು ರೀತಿಲಿ ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ ಅದೇ. ಸೊ ನೋಡ್ಬೋದು, ನಿಮ್ಮ ಸುತ್ತಮುತ್ತಲೇ ನೋಡ್ತಾ ಇರ್ಬೋದು, ಸ್ವಲ್ಪ ಜನಪ್ರಿಯವಾದ ಹಾಡುಗಾರರು ಇರ್ತಾರೆ, ಭಜನೆಗಾರರು ಇರ್ತಾರೆ, ಆದರೆ ಅವರು ಆರ್ಥಿಕವಾಗಿ ಅವರು ಮುಂದೆ ಬಂದಿರೋದಿಲ್ಲ, ಬಡತನದಲ್ಲೇ ಇರ್ತಾರೆ. ಸೊ ಅದಕ್ಕೋಸ್ಕರ ಗೆಳೆಯರೆ, ಈ ಒಂದು ನೈಸ್ ರೋಡಿನ ವಿಡಿಯೋ ಡೆಡಿಕೇಟ್ ಮಾಡ್ತೀನಿ ಅಂತ ಹೇಳ್ತಾ ಗೆಳೆಯರೆ, ಇನ್ನಷ್ಟು ವಿಡಿಯೋಗಾಗಿ ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಗೆಳೆಯರೆ. Thank you ಗೆಳೆಯರೆ, ಶುಭ ದಿನ, ಜೈ ಜೈ ಕರ್ನಾಟಕ.